ನಮಸ್ತೆ, ನಾನು ಡಾಕ್ಟರ್ ಕಾಂಚನಾ ಕುಲಕರ್ಣಿ ಅಂತ. ಕಳೆದ 10 ವರ್ಷಗಳಿಂದ ನಾನು ಶಕ್ತಿ ಸೋಲಾರ್ಸ್ ಪ್ರಾಡಕ್ಟ್ಸನ್ನು ಬಳಸ್ತಾ ಇದ್ದೀನಿ. ಮೊದಲನೇದಾಗಿ ಇವ್ರನ್ನ Vinay ಅವ್ರನ್ನ ಮೀಟ್ ಮಾಡಿಕೊಂಡು ನಾವು UPS ಬೇಕು ಅಂತ ಕೇಳ್ಕೊಂಡಾಗ ನಮಗೆ ಮನೆಗೆ ತಕ್ಕಂತೆ ಮತ್ತು ಕ್ಲಿನಿಕ್ಕಿಗೆ ತಕ್ಕಂತೆ ನಮಗೆ ಬ್ಯಾಟ್ರೀಸ್ಗಳನ್ನು ಸಪ್ಲೈ ಮಾಡಿದ್ರು. ಪ್ಲಸ್ ಅವ್ರ ಸರ್ವಿಸ್ ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ಹಾಗಾಗಿ ರೀಸೆಂಟಲ್ಲಿ ಮನೆಗೂ ಸಮೇತ ಹಾಕ್ಸ್ಕೊಂಡೆ. ಅವರ ಸರ್ವಿಸಸ್ಸು ಮತ್ತು ಜೊತೆಯಲ್ಲಿ ಕ್ವಾಲಿಟಿ ಆಫ್ ವರ್ಕ್ ತುಂಬ ಖುಷಿ ಆಯಿತು. ಪ್ರಾಡಕ್ಟ್ಸು ತುಂಬ ಬಾಳಿಕೆ ಬರ್ತಾ ಇದೆ. ಇತ್ತೀಚೆಗೆ ದಿನಗಳಲ್ಲಿ ನಾನು ಕ್ಯಾಮ್ರಾನು ಕೂಡ ಹಾಕ್ಸ್ಕೊಂಡಿದ್ದೀನಿ, CC cameras. ಮತ್ತೆ ಮುಂದೆ ಸೋಲಾರನ್ನು ಹಾಕ್ಸ್ಕೋಬೇಕು ಅಂತ ಇದ್ದೀನಿ. ಸೊ ಇವ್ರ ಸರ್ವಿಸ್ ಚೆನ್ನಾಗಿರೋ ಕಾರಣಕ್ಕೆ ನಾನು ಅವ್ರನ್ನ ಮತ್ತೆ ಎಲ್ರಿಗೂ ಕೂಡ ರೆಕಮೆಂಡ್ ಮಾಡ್ತೀನಿ. Thank you.
ನನ್ನ ಹೆಸರು ಹಾಲೇಶ್ ನಾಯ್ಕ್ ಅಂತೇಳಿ, HJ form distributor Shivamogga, ನಂದೂರು ಬೀಬೀರ್ನಹಳ್ಳಿ. ನಾನು SS solar ಹಾಕ್ಸಿ, ನಾನು ಸೋಲಾರ್ 5 ವರ್ಷ ಆಯಿತು, ಏನು ಕಂಪ್ಲೇಂಟ್ ಬಂದಿಲ್ಲ. ಮತ್ತು ಇದ್ಯಾವುದು ಸರ್ವಿಸ್ ಆಗಲಿ ಏನೋ ಹೇಳಿದ್ರೆ ರೀಸನಬಲ್ ಚೆನ್ನಾಗಿರುತ್ತೆ, ಗುಡ್ ಸರ್ವಿಸು. ಮತ್ತು ಇವರು SS ಸೋಲಾರ್ದು UPS ಆಗಲಿ, CCTV ಆಗಲಿ ಎಲ್ಲ ಸರ್ವಿಸಸ್ ಇದೆ ಅವ್ರದ್ದು. ಒಂದು ರೀಸನಬಲ್ ಕಾಸ್ಟ್ ಇರುತ್ತೆ ಮತ್ತು ಸರ್ವಿಸ್ ಚೆನ್ನಾಗಿರುತ್ತೆ, ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಡ್ತಾರೆ.
नमस्कार, प्रणाम। मेरा नाम विकास पराशर है और मुझे एक कैमरे की रिक्वायरमेंट थी क्योंकि मैं मैसूर में घर बना रहा हूँ। हम लोग दिल्ली हरियाणा से बिलोंग करते हैं और फ़िलहाल मेरी posting Canara bank Shimoga main branch में है। तो कैमरे के लिए मुझे यहाँ से और मैसूर के लिए मॉनिटर करना था कि कैसा कंस्ट्रक्शन चल रहा है, तो उसके लिए मैंने Vinay जी से कांटेक्ट किया, जो कि उन्होंने मुझे एक बहुत ही अच्छा एक कैमरा प्रोवाइड किया विद इन रीज़नेबल कॉस्ट। और अभी तक मैं 6 महीना हो गया, एक भी कंप्लेंट नहीं है। और जब भी मुझे कोई सर्विस रिक्वायरमेंट पड़ती है वो इमीडिएटली सपोर्ट करते हैं। तो मैं रिकमेंड करूँगा कि वो किसी को भी अगर कैमरा चाहिए तो, अच्छी सर्विस चाहिए तो Vinay जी को कांटेक्ट कीजिए।
ನಾನು ಸುನೀತಾ ಶ್ರೀಧರ್ ಅಂತ, ಶರಾವತಿ ನಗರದಲ್ಲಿರೋದು. ನಾನು ಕೂಡ ನಮ್ಮನೆಗೆ ಸಾಫ್ಟ್ನರನ್ನು ಹಾಕ್ಸಿದ್ದೀನಿ. ನೀರು ತುಂಬ ಕೊಳೆಯಾಗಿ ಬರ್ತಾ ಇತ್ತು. ಅದರಿಂದ ನೀರು ಹೇಗಪ್ಪ ಶುದ್ಧ ಮಾಡೋದು, ಯಾವಾಗಲೂ ಇಷ್ಟು ಕೆಂಪಾಗಿರುತ್ತೆ ಅಂತ ಯೋಚನೆ ಮಾಡಿದ್ವಿ. ಆವಾಗ ಇವರು ಶ್ರೀಶಕ್ತಿ ಸೋಲಾರ್ನವ್ರು ಹೇಳಿದ್ರು, ಇದನ್ನ ಹಾಕ್ಸಿದ್ರೆ ಡಸ್ಟ್ ಎಲ್ಲ ಹಾಗೆ ಉಳಿಯತ್ತೆ ನೋಡಿ ಬೇಕಾದರೆ ಅಂತ. ಹಾಕ್ಸಿದ ಮೇಲೆ ನಮಗೆ ತುಂಬ ಖುಷಿ ಆಯಿತು. ಈಗ ತುಂಬ ದಿವಸದಿಂದ ಯೂಸ್ ಮಾಡ್ತಿದ್ದೀವಿ. ಈಗಂತೂ ಮಳೆಗಾಲದಲ್ಲಂತೂ ನಮಗೆ ಎಲ್ಲರೂ ಹೇಳಿದ್ರು ಕೆಂಪಿರುತ್ತೆ ಹಾಗಿರುತ್ತೆ ಅಂತ, ನಮ್ಮದು ಮಾತ್ರ ತುಂಬ ಸ್ವಚ್ಛವಾಗಿ ಇರ್ತಾ ಇತ್ತು ನೀರು. ಆದ್ದರಿಂದ ನೀವು ಎಲ್ಲರೂ ಹಾಕಿಸಿ, ಕ್ಲೀನಾಗಿರುತ್ತೆ ನೀರು. ಟ್ಯಾಂಕ್ ತೊಳ್ಸೋದು ಕೂಡ ತುಂಬ ದಿನ ಮುಂದೂಡ್ಬೋದು ಅಂತ ಅನಿಸುತ್ತೆ. ಆದ್ದರಿಂದ ಇದನ್ನ ಸಾಫ್ಟ್ವೇರ್ನ ನೀವು ಎಲ್ಲರೂ ಯೂಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸರ್ವಿಸ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಯಾವಾಗ ಕರೆದ್ರೂ ಕೂಡ ಅದನ್ನು ಬಂದು ಕ್ಲೀನಾಗಿ ಮಾಡಿಕೊಡ್ತಾರೆ. ಆದ್ದರಿಂದ ನಾನು ಎಲ್ರಿಗೂ ಅದನ್ನೇ ರೆಕಮೆಂಡ್ ಮಾಡ್ತಾ ಇದ್ದೀನಿ.